ಇರ್ತಕ್ಕಂಥ ಹೆಣ ಇದೆಯಲ್ಲ, ಅದರೊಟ್ಟಿಗೆ ನೀವು ದೈಹಿಕವಾಗಿ ಮಲಗಿದ ಹಾಗೆ ಲೆಕ್ಕಾಚಾರ. ಮನ್ಸು ನಮ್ಮ ಆತ್ಮ ಇದೊಂಥರ ದೇವರಿದ್ದ ಹಾಗೆ. ಆ ದೇವರಿಗೆ ಮೋಸ ಮಾಡಿದ ಲೆಕ್ಕಾಚಾರ, ನಂಬಿಕೆಗೆ ಮೋಸ ಮಾಡ್ತೀರಿ, ಒಂದು ಮನಸ್ಸಿಗೆ ಮೋಸ ಮಾಡ್ತೀರಿ, ಒಂದು ಭಾವನೆಗೆ ಮೋಸ ಮಾಡ್ತೀರಿ. ಸೊ ಇದು ಮೋಸ ಆದ್ಮೇಲೆ ಸ್ನೇಹಿತರೆ welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ಹೆಣ್ಣಿನ ವಿಚಾರದಲ್ಲಿ ಸ್ಪೆಷಲಿ ದೈಹಿಕ ಅಂದ್ರೆ ದೇಹದ ವಿಚಾರ ಸಂಬಂಧಪಟ್ಟ ಹಾಗೆ ನೀವು ಈ ಮೂರು ತಪ್ಪುಗಳನ್ನ ಯಾವುದೇ ಕಾರಣಕ್ಕೆ ಮಾಡಬೇಡಿ. ಏನು ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂಡ್ ವಿಡಿಯೋ ಕೊನೆ ತನಕ ನೋಡಿ. ನೋಡಿದ್ಮೇಲೆ ಏನ್ ಅನ್ಸುತ್ತೆ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಓಕೆ, ಅಂಡ್ ಕೌನ್ಸಿಲಿಂಗ್ ಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ವಿಡಿಯೋ ಕೊನೆ ತನಕ ನೋಡಿ. ಅಂಡ್ ಫಸ್ಟ್ ಪಾಯಿಂಟ್ ನೋಡೋಣ. ನೋಡಿ, ಯಾವುದೇ ಹೆಣ್ಣಿಗೆ ನೀವು ಬಲವಂತವಾಗಿ ಅವಳನ್ನ ಪಡ್ಕೊಳ್ಳೋಕೆ ಏನಾದ್ರು ನೀವು ಬಲವಂತ ಮಾಡ್ತಾ ಇದ್ರೆ ನಿಮ್ಗೆ ಬಲವಂತವಾಗಿ ಅವ್ರು ಸಿಕ್ಕು ಬಿಡಬಹುದು. ಎಲ್ಲ ಒಂದ್ ಕಡೆ ಎಮೋಷನಲಿ ಬ್ಲಾಕ್ ಮೇಲ್ ಮಾಡಿ, ಅಥವಾ ಹೆದರ್ಸಿ, ಅಥವಾ ಇನ್ನೇನೋ ನೀವು ನಿಮ್ಮ ಬುದ್ಧಿವಂತಿಕೆ ಯೂಸ್ ಮಾಡಿ ಇವಳನ್ನ ಬಲವಂತ ಮಾಡ್ತಾ ಇದ್ರೆ ಸಿಕ್ಬೋದು ಅವಳು. ಆದ್ರೆ ವಿಚಾರ ತಿಳ್ಕೊಳ್ಳಿ, ಸತ್ತಿರ್ತಕ್ಕಂಥ ಹೆಣ ಇದೆಯಲ್ಲ, ಅದರೊಟ್ಟಿಗೆ ನೀವು ದೈಹಿಕವಾಗಿ ಮಲಗಿದ ಹಾಗೆ ಲೆಕ್ಕಾಚಾರ. ಯಾರನ್ನ ನೀವು ಬಲವಂತ ಮಾಡ್ತೀರಲ್ಲ, ನೆನಪಲ್ಲಿ ಇಟ್ಕೊಳ್ಳಿ, ರೈಟ್? ಯಾಕೆಂತ ಹೇಳಿದ್ರೆ ಎಲ್ಲಿ ಪ್ರೀತಿ ಇರತ್ತಲ್ಲ ಅಲ್ಲಿ ಮಾತ್ರ ಹೆಣ್ಣು ನಿಮ್ಮನ್ನ ಪ್ರೀತಿಯಿಂದ welcome ಮಾಡ್ಕೊಳ್ಳೋಕೆ ಸಾಧ್ಯ. ಯಾವಾಗ ನಿಮ್ಮ ಪ್ರೀತಿ ಅವ್ರಿಗೆ ಕನೆಕ್ಟೇ ಆಗ್ದಿರಾ, ನಿಮ್ಮನ್ನ ಒಪ್ಕೊಳ್ದಿರಾ, ನೀವೇನಾದ್ರೂ ಅವಳನ್ನ ಬಲಾತ್ಕಾರ ಮಾಡಿ ಅಥವಾ ಬಲವಂತ ಮಾಡಿ ನಿಮ್ಮ ಆಸೆ ಕನಸುಗಳನ್ನ ಫುಲ್ಫಿಲ್ ಮಾಡ್ಲಿಕ್ಕೆ ಹೋದ್ರೆ ಸೊ ಅವಳು ಸಿಗ್ತಾಳೆ ನಿಜ, ಆದ್ರೆ ಸತ್ತ ಹೆಣ ಜೊತೆಗೆ ನೀವು ಸಂಸಾರ ಮಾಡಿದಾಗ ಲೆಕ್ಕಾಚಾರ. ಇದು ನೆನಪಲ್ಲಿ ಇಟ್ಕೊಳ್ಳಿ, ಫಸ್ಟ್ ಪಾಯಿಂಟ್. ಸೆಕೆಂಡ್ ಪಾಯಿಂಟ್, ಇನ್ನೆಷ್ಟೋ ಜನ ಅವಳನ್ನ ನಂಬಿಸಕ್ ಶುರು ಮಾಡ್ತಾರೆ, ಪ್ರೀತಿ ಅಂತ ನಂಬ್ಸಕ್ ಶುರು ಮಾಡ್ತಾರೆ, ಡೆಫಿನೆಟ್ಲಿ ನಂಬಿಸ್ತಾರೆ. ನಂಬಿಸಿ ಆದ್ಮೇಲೆ ಅವ್ರಿಗೆ ಏನ್ ಬೇಕು ಅದನ್ನು ಪಡ್ಕೊಳ್ತಾರೆ, ಅಂಡ್ then finally ಮೋಸ ಮಾಡ್ತಾರೆ. ಇದು ಕೂಡ ಆಸ್ it is. ಏನು ಅಂತ ಹೇಳಿದ್ರೆ, ಯಾವಾಗ ನೀವು ಮೋಸ ಮಾಡ್ತೀರಲ್ಲ ಒಂದು ರಿಲೇಶನ್ಶಿಪ್ ಅಂದ್ರೆ, ಆ ರಿಲೇಶನ್ಶಿಪ್ ಅಲ್ಲಿ ಮೋಸ ಮಾಡೋದು it's A ನಂಬಿಕೆಗೆ ಮೋಸ ಮಾಡ್ತೀರಿ, ಒಂದು ಮನಸ್ಸಿಗೆ ಮೋಸ ಮಾಡ್ತೀರಿ, ಒಂದು ಭಾವನೆಗೆ ಮೋಸ ಮಾಡ್ತೀರಿ. ಸೊ ಇದು ಮೋಸ ಆದ್ಮೇಲೆ ಅದು ಕೂಡ ಆಸ್ it is ಏನಾಗತ್ತೆ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಯೋಗ್ಯತೆ and same as it is ಶವದ ಜೊತೆಗೆ ನೀವು ನಿಮ್ಮ ಪ್ರೀತಿಯನ್ನ ತೋರಿಸಿದೀರಾ, ಮಾಡಿದೀರಾ ಅನ್ನೋ ಒಂದು ಕಾಡುತ್ತೆ ನಿಮ್ಗೆ, ಲೈಫ್ ಟೈಮ್ ಅದು ಕಾಡುತ್ತೆ. Because ಏನಂತ ಹೇಳಿದ್ರೆ, ಒಂದು ಮನ್ಸನ್ನ ಪ್ರೀತಿ ಮಾಡೋದು it's like ಏನಂತ ಹೇಳಿದ್ರೆ, ಮನ್ಸು ನಮ್ಮ ಆತ್ಮ ಇದೊಂಥರ ದೇವರಿದ್ದ ಹಾಗೆ. ಆ ದೇವರಿಗೆ ಮೋಸ ಮಾಡಿದ ಲೆಕ್ಕಾಚಾರ ಇಲ್ಲಿ ಗೊತ್ತಾಗತ್ತೆ ಆಕ್ಚುಲಿ. ಸೊ ಎಷ್ಟೋ ಜನ ಏನಂತ ಹೇಳಿದ್ರೆ ನಂಬಿಸ್ತಾರೆ, ಮಾತ್ ಕೊಡ್ತಾರೆ, ಅವರಲ್ಲಿ ನಂಬಿಕೆ ಹುಟ್ಟಿಸ್ತಾರೆ, ಅದಾದ್ಮೇಲೆ ಎಲ್ಲಾದ್ರದ್ದು ಮೂವ್ ಆನ್ ಆಗ್ತಾರೆ. ಸೊ then after that ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಇದು ಮೋಸ ಮಾಡ್ತಾರೆ. ಈ ಕೆಟಗರಿನಲ್ಲಿ ಸುಮಾರು ಜನ ಬರ್ತಾರೆ. ಸೊ ಇದು ಮಾಡ್ತಿದ್ರು ಕೂಡ ಹಂಡ್ರೆಡ್ ಪರ್ಸೆಂಟ್ ಮೋಸನೇ. ಅಂಡ್ ಇದು ಕೂಡ ಹಂಗೇನೆ ಶವದ ಒಟ್ಟಿಗೆ ನಿಮ್ಮ ಪ್ರೀತಿ ನಡೆದಿತ್ತು ಇಲ್ಲಿ ತನಕ ಅಂತ ಗೊತ್ತಾಗತ್ತೆ ಫೈನಲಿ. ಓಕೆ, ಅದು ನಿಮ್ಮ ಭ್ರಮೆನಲ್ಲಿ ನಿಮ್ಮ ಪ್ರಕಾರ ಯಾ ಕರೆಕ್ಟ್ ಆಗಿದೆ ಅಂತ ಒಂದು ಫೀಲ್ ಇರುತ್ತೆ, ಬಟ್ ಹಂಡ್ರೆಡ್ ಪರ್ಸೆಂಟ್ ಅದು ಹಾಗೆ ಲೆಕ್ಕಾಚಾರ. ನೆಕ್ಸ್ಟ್ ಪಾಯಿಂಟ್ ನೋಡೋಣ, ನಿಧಾನಗತಿ ದ್ರೋಹ. ಕೆಲವರು ಹಿಂಗೂ ಬರ್ತಾರೆ, ನಿಧಾನಗತಿಯಲ್ಲಿ ದ್ರೋಹ ಮಾಡ್ತಾ ಹೋಗ್ತಾರೆ. ಯಾವ ತರ ನಿಧಾನಗತಿ ಅಂದ್ರೆ, ಮಾತ್ ಕೊಡ್ತಾರೆ, ನಂಬಿಸ್ತಾರೆ, ನಂಬಿಸಿ ಆದ್ಮೇಲೆ ಅವರೊಟ್ಟಿಗೆ ಎಲ್ಲಾ ತರದಲ್ಲಿ ಮೂವ್ ಆನ್ ಆಗ್ತಾರೆ. ಈ ನಿಧಾನ ಅಂದ್ರೆ ಮೋಸ ಮಾಡೋದು ಗೊತ್ತೇ ಆಗಲ್ಲ ಸ್ನೇಹಿತರೆ.
ಅವ್ರು ಮೋಸ ಮಾಡೋದು ಗೊತ್ತೇ ಆಗ್ತಿರಲ್ಲ. ಅಂದ್ರೆ ಮೂಗಿಗೆ ತುಪ್ಪ ಸವರೋ ಲೆಕ್ಕಾಚಾರ, ಅಂದ್ರೆ ಸ್ವಲ್ಪ ತುಪ್ಪ ಸವರ್ ಬಿಟ್ಟು ಆಸೆ ಹುಟ್ಟಿಸೋದು. ಅಂದ್ರೆ ಲೈಕ್ ಇವ್ರ ಪ್ರಕಾರ ಇವ್ರು ಕರೆಕ್ಟ್ ಆಗೇ ಇರ್ತಾರೆ, ಆ ಜೊತೆಗಿರ್ತಕ್ಕಂಥ ವ್ಯಕ್ತಿನೇ ಇವ್ರ ಮೇಲೆ ಬೇಸರ ಆಗ್ಬಿಟ್ಟು ಇವರೇ ಆ ಸಂಬಂಧ ಬಿಟ್ಟು ಹೋಗೋ ತರ ಇವ್ರು ನಡ್ಕೊಳ್ತಾರೆ. ಅಂದ್ರೆ ಬಿಹೇವಿಯರ್ ಅಲ್ಲಿ ಎಲ್ಲೂ ಕೂಡ ಚೇಂಜಸ್ ಆಗಲ್ಲ, ಮತ್ತೆ ನೋಡ್ಲಿಕ್ಕೆ ಇಷ್ಟು ಒಳ್ಳೆಯವರು ಅಂತ ಇವ್ರು ಫೀಲ್ ಮಾಡಿಸ್ತಾರೆ ಅವ್ರಿಗೆ. ಬಟ್ ಫೈನಲಿ ಇವ್ರಿಗೆ ಗೊತ್ತಿರುತ್ತೆ ನಿಧಾನಗತಿಲಿ ನಾನು ಮೋಸ ಮಾಡ್ತಿದ್ದೀನಿ ಅಂತೇಳಿ. ಸೊ ಈ ಮೂರು ವಿಚಾರದಲ್ಲಿ ನೀವು ಹೆಣ್ಣಿನ ದೇಹನ ಯಾವುದೇ ಕಾರಣಕ್ಕೆ ಬಯಸ್ಬೇಡಿ. ಸಪೋಸ್ ಬಯಸ್ತಾ ಇದ್ರು ಕೂಡ ಅದೇನ್ ಬಯಸ್ತಿ ಬಯಸ್ತಿರಲ್ಲ, ಶವದ ಒಟ್ಟಿಗೆ ನಿಮ್ಮ ಪ್ರೀತಿ, ನಿಮ್ಮ ಸಂಸಾರ, ನಿಮ್ಮ ನೀವೇನ್ ಸುಖ ತಗೋ ಎಲ್ಲಾನು ಕೂಡ ಒಂದು ಶವದೊಟ್ಟಿಗೆ ನೀವು ಮೂವ್ ಆನ್ ಮಾಡಿದಿರ ಅಂತ ಲೆಕ್ಕಾಚಾರ ಆಗತ್ತೆ ನನ್ನ ಪ್ರಕಾರ. ಅಂಡ್ ದೊಡ್ಡವ್ರು ಹೇಳೋ ಪ್ರಕಾರ ಅಂಡ್ ಒಂದು ಸೈಕಾಲಜಿ ಕೂಡ ಅದನ್ನ ಹೇಳ್ತಾ ಇದೆ ಸ್ನೇಹಿತರೆ. ಸೊ ಅವನ ಕಾರಣಕ್ಕೆ ಒಂದು ಬಲವಂತವಾಗಿ ಫೋರ್ಸ್ ಮಾಡಬೇಡಿ ಹೆಣ್ಣಿಗೆ. ಅಂಡ್ ಸೆಕೆಂಡ್ ಬಂದು ಮೋಸ, ನಂಬಿಸಿ ಮೋಸ ಮಾಡಬೇಡಿ, ಅದು ಕೂಡ ಅಲ್ಲಿಗೆ ಲೆಕ್ಕಾಚಾರ ಬರುತ್ತೆ. ಥರ್ಡ್ ಬಂದು ನಿಧಾನಗತಿಯಲ್ಲಿ ನಂಬಿಸಿ ಆಮೇಲೆ ಅದನ್ನು ಕೂಡ ಮೋಸ ಮಾಡಬೇಡಿ. ಸ್ನೇಹಿತರೆ, ವಿಡಿಯೋ ನೋಡಿದೀರಾ, ನೋಡಿದ ಮೇಲೆ ನಿಮಗೇನ್ ಅನ್ಸುತ್ತೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ವಿಡಿಯೋ ಇಷ್ಟ ಆದ ಒಂದು ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಸೊ ಕಾಂಟ್ಯಾಕ್ಟ್ ಮಾಡ್ಬೋದು. ಒನ್ ಟು ಒನ್ ಕೌನ್ಸಿಲಿಂಗ್ ಇರುತ್ತೆ ಅಂಡ್ ಅದಕ್ಕೆ ಫೀಸ್ ಕೂಡ ಇರುತ್ತೆ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ನಮಸ್ತೆ.